ಅಲ್ಪಸಂಖ್ಯಾತ ವಿರೋಧಿ ದ್ವೇಷ ಭಾಷಣಗಳ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರೀ ಪ್ರಮಾಣದಲ್ಲಿ ಹೆಚ್ಚಳ ಆಗಿರೋದು ಯಾಕೆ? ದ್ವೇಷ ಭಾಷಣಗಳಲ್ಲಿ ಬಿಜೆಪಿ ಮತ್ತು ಸಂಘ ಪರಿವಾರದ ಪಾತ್ರ ಏನು? ಹೆಚ್ಚು ದ್ವೇಷ ಭಾಷಣ ಮಾಡಿದ ಹತ್ತು ಜನರಲ್ಲಿ ಆರು ಮಂದಿ ರಾಜಕಾರಣಿಗಳೇ ಆಗಿದ್ದಾರೆ ಅಂತಂದ್ರೆ ಹೇಗೆ ದ್ವೇಷ ಭಾಷಣ ರಾಜಕೀಯ ಸಾಧನವಾಗ್ಬಿಟ್ಟಿದೆ? ಅತಿ ಹೆಚ್ಚು ದ್ವೇಷ ಭಾಷಣ ಮಾಡಿದವರಲ್ಲಿ ಆದಿತ್ಯನಾಥ್, ಮೋದಿ, ಅಮಿತ್ ಶಾ ಇವರೇ ಮೊದಲ ಸಾಲಿನಲ್ಲಿರೋದು ಯಾಕೆ? ಆದಿತ್ಯನಾಥ್ ಮಾಡಿದ ದ್ವೇಷ ಭಾಷಣಗಳೆಷ್ಟು ಮತ್ತು ಮೋದಿ ಮಾಡಿದ ದ್ವೇಷ ಭಾಷಣಗಳು ಎಷ್ಟು? ಯೂಟ್ಯೂಬ್ ಕಾರ್ಯಕ್ರಮವೊಂದರಲ್ಲಿ ಪಾಡ್ಕಾಸ್ಟರ್ ರಣವೀರ್ ಅಲ್ಲಾಬಾದಿಯ ಅಸಭ್ಯ ಹೇಳಿಕೆ ಬಗ್ಗೆ ಭಾರಿ ವಿವಾದವೆದ್ದಿರುವ ಹೊತ್ತಿನಲ್ಲೇ ದ್ವೇಷ ಭಾಷಣದ ಪ್ರಮಾಣ ಹೇಗೆ ಮೊದಲಿಗಿಂತಲೂ ಹೆಚ್ಚಾಗಿದೆ ಅನ್ನೋ ವಿಚಾರನೂ ಬಹಿರಂಗಗೊಂಡಿದೆ. ಭಾರತದಲ್ಲಿ ಅಲ್ಪಸಂಖ್ಯಾತ ವಿರೋಧಿ ದ್ವೇಷ ಭಾಷಣ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕರಷ್ಟು ಹೆಚ್ಚಾಗಿದೆ ಅನ್ನೋ ಅಂಶವನ್ನ ಅಧ್ಯಯನವೊಂದು ಬಯಲು ಮಾಡಿದೆ. ಈ ಅಧ್ಯಯನ ವರದಿಯನ್ನ ವಾಷಿಂಗ್ಟನ್ ಡಿಸಿ ಮೂಲದ ಸಂಶೋಧನಾ ಗುಂಪು ಇಂಡಿಯಾ ಹೇಟ್ ಲ್ಯಾಬ್ ಪ್ರಕಟಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದಲ್ಲಿ ದ್ವೇಷ ಭಾಷಣದಲ್ಲಿ ಶೇಕಡ ಎಪ್ಪತ್ನಾಲ್ಕರಷ್ಟು ಹೆಚ್ಚಳ ಕಂಡುಬಂದಿದೆ. ಒಂದು ಸಾವಿರಕ್ಕೂ ಹೆಚ್ಚು ಘಟನೆಗಳನ್ನ ಇಂಡಿಯಾ ಹೇಟ್ ಲ್ಯಾಬ್ ದಾಖಲಿಸಿದೆ. ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ದಾಖಲಾಗಿದ್ದ ಆರುನೂರ ಎಂಬತ್ತೆಂಟು ಘಟನೆಗಳಿಗೆ ಹೋಲಿಸಿದ್ರೆ ಇದು ದೊಡ್ಡ ಹೆಚ್ಚಳ. ದಾಖಲಾದ ಸಾವಿರದ ನೂರ ಅರವತ್ತೈದು ಅಲ್ಪಸಂಖ್ಯಾತ ವಿರೋಧಿ ದ್ವೇಷ ಭಾಷಣ ಪ್ರಕರಣಗಳಲ್ಲಿ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಐದರಷ್ಟು ಸ್ಪಷ್ಟವಾಗಿ ಮುಸ್ಲಿಂ ಸಮುದಾಯವನ್ನ ಅಥವಾ ಜೊತೆಗೆ ಕ್ರಿಶ್ಚಿಯನ್ನರನ್ನ ಗುರಿಯಾಗಿಸಿಕೊಂಡಿವೆ. ಇನ್ನು ಸುಮಾರು ಶೇಕಡ ಹತ್ತರಷ್ಟು ಸ್ಪಷ್ಟವಾಗಿ ಕ್ರಿಶ್ಚಿಯನ್ನರನ್ನ ಅಥವಾ ಜೊತೆಗೆ ಮುಸ್ಲಿಮರನ್ನ ಗುರಿಯಾಗಿಸಿಕೊಂಡಿವೆ ಅಂತ ಅಧ್ಯಯನ ತಂಡ ಫೆಬ್ರವರಿ ಹತ್ತರಂದು ಪ್ರಕಟಿಸಿರುವ ವರದಿಯಲ್ಲಿ ತಿಳಿಸಿದೆ. ಸುಮಾರು ಶೇಕಡ ಎಂಬತ್ತರಷ್ಟು ದ್ವೇಷ ಭಾಷಣ ಘಟನೆಗಳು ಬಿಜೆಪಿ ಸರ್ಕಾರಗಳಿರುವ ರಾಜ್ಯಗಳಲ್ಲಿ ಅಥವಾ ಪೊಲೀಸ್ ಮತ್ತು ಸಾರ್ವಜನಿಕ ಸುವ್ಯವಸ್ಥೆ ನಿಯಂತ್ರಣ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ಅಡಿಯಲ್ಲಿರುವ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನಡೆದಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಕಳೆದ ವರ್ಷ ವಿರೋಧ ಪಕ್ಷದ ಸರ್ಕಾರಗಳಿರುವ ರಾಜ್ಯಗಳಲ್ಲಿ ದ್ವೇಷ ಭಾಷಣ ಘಟನೆಗಳು ಶೇಕಡ ಇಪ್ಪತ್ತರಷ್ಟು ತಗ್ಗಿವೆ. ಕಳೆದ ವರ್ಷ ದೇಶಾದ್ಯಂತ ನಡೆದ ಎಲ್ಲ ದ್ವೇಷ ಭಾಷಣ ಘಟನೆಗಳಲ್ಲಿ ಉತ್ತರ ಪ್ರದೇಶ, ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶಗಳಲ್ಲೇ ಶೇಕಡ ನಲವತ್ತೇಳರಷ್ಟು ಘಟನೆಗಳು ಸಂಭವಿಸಿವೆ. ಇವೆಲ್ಲವೂ ಬಿಜೆಪಿ ಅಥವಾ ಅದರ ಮಿತ್ರ ಪಕ್ಷಗಳ ಸರ್ಕಾರಗಳಿರುವ ರಾಜ್ಯಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಜೆಪಿಯೊಂದೇ ಈ ರೀತಿಯ ಸುಮಾರು ಶೇಕಡ ಮೂವತ್ತರಷ್ಟು ಅಂದರೆ ಮುನ್ನೂರ ನಲವತ್ತು ಕಾರ್ಯಕ್ರಮಗಳಿಗೆ ಕಾರಣವಾಗಿತ್ತು. ಇದರೊಂದಿಗೆ ದೇಶದಲ್ಲಿ ದ್ವೇಷ ಭಾಷಣ ಕಾರ್ಯಕ್ರಮಗಳನ್ನ ಅತಿ ದೊಡ್ಡ ಸಂಖ್ಯೆಯಲ್ಲಿ ಆಯೋಜಿಸಿದ್ದ ಪಕ್ಷ ಬಿಜೆಪಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಂತಹ ಐವತ್ತು ಕಾರ್ಯಕ್ರಮಗಳನ್ನ ಅದು ಆಯೋಜನೆ ಮಾಡಿತ್ತು. ಅಂದ್ರೆ ಈಗಿನ ಹೆಚ್ಚಳ ಶೇಕಡ ಐನೂರ ಎಂಬತ್ತೆಂಟರಷ್ಟು. ದ್ವೇಷ ಭಾಷಣ ಕಾರ್ಯಕ್ರಮಗಳ ಆಯೋಜನೆಯಲ್ಲಿ ಬಿಜೆಪಿ ನಂತರದ ಸ್ಥಾನದಲ್ಲಿ ವಿಎಚ್ಪಿ ಮತ್ತು ಬಜರಂಗ್ ದಳ ಬರುತ್ತೆ. ಕಳೆದ ವರ್ಷ ಅವು ಇನ್ನೂರ ಎಪ್ಪತ್ತೊಂಬತ್ತು ಅಂತಹ ಸಭೆಗಳನ್ನ ಆಯೋಜನೆ ಮಾಡಿದ್ವು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿನ ಕಾರ್ಯಕ್ರಮಗಳಿಗಿಂತ ಇದು ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಒಂದು ಏಳರಷ್ಟು ಹೆಚ್ಚಿದಂತಾಗಿದೆ. ಕಳೆದ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಂತಹ ದ್ವೇಷ ಭಾಷಣ ಕಾರ್ಯಕ್ರಮಗಳು ಮತ್ತೆ ಮತ್ತೆ ನಡೆದವು ಅನ್ನೋದನ್ನ, ಅವುಗಳ ಸಂಖ್ಯೆ ತೀವ್ರವಾಗಿ ಏರ್ತು ಅನ್ನೋದನ್ನ ವರದಿ ಗಮನಿಸಿದೆ.
ಏಪ್ರಿಲ್ ಇಪ್ಪತ್ತೊಂದರಂದು ರಾಜಸ್ಥಾನದ ಬನ್ಸ್ವಾರದಲ್ಲಿ ಪ್ರಧಾನಿ ಮೋದಿ ಅವರು ಮುಸ್ಲಿಂ ಸಮುದಾಯದ ವಿರುದ್ಧ ಸ್ಟೀರಿಯೋಟೈಪ್ ಹೇಳಿಕೆಗಳನ್ನ ಕೊಟ್ಟರು. ಮುಸ್ಲಿಮರನ್ನ ಅವರು ನುಸುಳುಕೋರರು ಅಂತ ಹೇಳಿದ್ದನ್ನ, ಹೆಚ್ಚು ಮಕ್ಕಳನ್ನ ಹೊಂದಿರೋರು ಅಂತ ಟೀಕಿಸಿದ್ದನ್ನ ವರದಿ ಗಮನಿಸಿದೆ. ಬನ್ಸ್ವಾರ ಭಾಷಣಕ್ಕೂ ಮೊದಲು ಮಾರ್ಚ್ ಹದಿನಾರರಿಂದ ಏಪ್ರಿಲ್ ಇಪ್ಪತ್ತೊಂದರವರೆಗೆ ಅರವತ್ತೊಂದು ದ್ವೇಷ ಭಾಷಣ ಘಟನೆಗಳು ನಡೆದಿದೆ ಅಂತ ವರದಿ ಉಲ್ಲೇಖಿಸಿದೆ. ಆದರೆ ಮೋದಿ ಭಾಷಣದ ನಂತರ ಅಂತಹ ಘಟನೆಗಳು ಮೂರು ಪಟ್ಟು ಹೆಚ್ಚಾದ್ವು ಅನ್ನೋದನ್ನ ವರದಿ ಹೇಳಿದೆ. ಅಂದ್ರೆ ಮಾರ್ಚ್ ಹದಿನಾರರಿಂದ ಏಪ್ರಿಲ್ ಇಪ್ಪತ್ತೊಂದರ ಅವಧಿಯಲ್ಲಿ ಸರಿಸುಮಾರು ಅರವತ್ತೊಂದು ದ್ವೇಷ ಭಾಷಣ ಘಟನೆಗಳ ಲೆಕ್ಕದ ಪ್ರಕಾರ ದಿನಕ್ಕೆ ಸರಾಸರಿ ಎರಡರಂತೆ ಅಂತಹ ಘಟನೆಗಳು ನಡೆದಿದೆ. ಅದೇ ಏಪ್ರಿಲ್ ಇಪ್ಪತ್ತೆರಡರಿಂದ ಜೂನ್ ಒಂದರ ಅವಧಿಯಲ್ಲಿ ನಲವತ್ಮೂರು ದಿನಗಳಲ್ಲಿ ದೇಶಾದ್ಯಂತ ಮುನ್ನೂರ ಹನ್ನೆರಡು ಘಟನೆಗಳು ದಾಖಲಾಗಿದೆ. ಅಂದರೆ ದಿನಕ್ಕೆ ಸರಾಸರಿ ಏಳು ಘಟನೆಗಳು ನಡೆದಂತಾಗಿದೆ. ಮೋದಿ ಬನ್ಸ್ವಾರ ಭಾಷಣದ ಬಳಿಕ ಇಂತಹ ಘಟನೆಗಳು ಮೂರು ಪಟ್ಟು ಹೆಚ್ಚಿದೆ ಅಂತ ವರದಿ ಹೇಳಿದೆ. ಚುನಾವಣೆಯ ಸಮಯದಲ್ಲಿ ಮುಸ್ಲಿಂ ವಿರೋಧಿ ದ್ವೇಷವನ್ನ ರಾಜಕೀಯ ಸಾಧನವಾಗಿ ಹೇಗೆ ಬಳಸಲಾಗಿದೆ ಅನ್ನೋದನ್ನ ವರದಿ ಎತ್ತಿ ತೋರಿಸಿದೆ. ವರದಿ ಹೇಳಿರುವ ಪ್ರಕಾರ ಸುಮಾರು ಶೇಕಡ ನಲವತ್ತು ಅಥವಾ ನಾನೂರ ಅರವತ್ತೆರಡು ದ್ವೇಷ ಭಾಷಣಗಳನ್ನ ರಾಜಕಾರಣಿಗಳು ಮಾಡಿದ್ದಾರೆ. ಅದರಲ್ಲಿ ನಾನೂರ ಐವತ್ತೆರಡು ಭಾಷಣಗಳು ಬಿಜೆಪಿ ನಾಯಕರ ಭಾಷಣಗಳೇ ಆಗಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಜೆಪಿ ರಾಜಕಾರಣಿಗಳು ನೂರು ದ್ವೇಷ ಭಾಷಣಗಳನ್ನ ಮಾಡಿದ್ರು ಅನ್ನೋದನ್ನ ಗಮನಿಸಿದ್ರೆ ಇದು ಶೇಕಡ ಮುನ್ನೂರ ಐವತ್ತೆರಡರಷ್ಟು ಹೆಚ್ಚಳ. ಹೆಚ್ಚು ದ್ವೇಷ ಭಾಷಣ ಮಾಡಿದ ಹತ್ತು ಜನರಲ್ಲಿ ಆರು ಜನ ಯುಪಿ ಮುಖ್ಯಮಂತ್ರಿ ಆದಿತ್ಯನಾಥ್, ಪ್ರಧಾನಿ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಸೇರಿದಂತೆ ರಾಜಕಾರಣಿಗಳೇ ಆಗಿದ್ರು. ಆದಿತ್ಯನಾಥ್ ಎಂಬತ್ತಾರು ದ್ವೇಷ ಭಾಷಣಗಳನ್ನ ಮಾಡಿದ್ರೆ ಮೋದಿ ಅರವತ್ಮೂರು ದ್ವೇಷ ಭಾಷಣಗಳನ್ನ ಮಾಡಿದ್ದಾರೆ. ಆದಿತ್ಯನಾಥ್ ಸರ್ಕಾರವಿರುವ ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಅಂದ್ರೆ ಇನ್ನೂರ ನಲವತ್ತೆರಡು ದ್ವೇಷ ಭಾಷಣ ಘಟನೆಗಳು ದಾಖಲಾಗಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಹೋಲಿಸಿದ್ರೆ ಇದು ಶೇಕಡ ನೂರ ಮೂವತ್ತೆರಡರಷ್ಟು ಹೆಚ್ಚು. ಅದರ ನಂತರದಲ್ಲಿ ಮಹಾರಾಷ್ಟ್ರ ಇದೆ, ಅಲ್ಲಿ ಇನ್ನೂರ ಹತ್ತು ದ್ವೇಷ ಭಾಷಣಗಳು ದಾಖಲಾಗಿವೆ. ಇನ್ನು ಕಾಂಗ್ರೆಸ್ ಆಡಳಿತವಿರುವ ಹಿಮಾಚಲ ಪ್ರದೇಶದಲ್ಲೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದ್ವೇಷ ಭಾಷಣ ಘಟನೆಗಳಲ್ಲಿ ತೀರಾ ಹೆಚ್ಚಳ ಕಂಡುಬಂದಿದೆ. ಇದಕ್ಕೆ ಬಿಜೆಪಿ, ವಿಎಚ್ಪಿ ಮತ್ತು ಬಜರಂಗ್ ದಳ ಸೇರಿದಂತೆ ಇತರ ಪಕ್ಷಗಳೇ ಕಾರಣ ಅಂತ ವರದಿ ತಿಳಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಸಾವಿರದ ನೂರ ಅರವತ್ತೈದು ದ್ವೇಷ ಭಾಷಣ ಘಟನೆಗಳಲ್ಲಿ ಒಂಬೈನೂರ ತೊಂಬತ್ತೈದು ಘಟನೆಗಳು ಮೊದಲು ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಂ ಮತ್ತು ಎಕ್ಸ್ ಸೇರಿದಂತೆ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಶೇರ್ ಆದವುಗಳಾಗಿವೆ. ಫೇಸ್ಬುಕ್ ದ್ವೇಷ ಭಾಷಣಕ್ಕೆ ಪ್ರಮುಖ ಸಾಮಾಜಿಕ ಮಾಧ್ಯಮ ವೇದಿಕೆಯಾಗಿದ್ದು ಅಂತಹ ನಾನೂರ ತೊಂಬತ್ತೈದು ಘಟನೆಗಳನ್ನ ಅದರಲ್ಲಿ ಪೋಸ್ಟ್ ಮಾಡಲಾಗಿದೆ. ಈ ವರ್ಷ ಫೆಬ್ರವರಿ ಆರರ ಹೊತ್ತಿಗೆ ಇಂತಹ ವಿಡಿಯೋಗಳಲ್ಲಿ ಕೇವಲ ಮೂರು ವಿಡಿಯೋಗಳನ್ನ ಫೇಸ್ಬುಕ್ ತೆಗೆದುಹಾಕಿದೆ. ಅಪಾಯಕಾರಿ ದ್ವೇಷ ಭಾಷಣಗಳು ಆತಂಕಕಾರಿ ಪ್ರಮಾಣದಲ್ಲಿ ಹೆಚ್ಚಳ ಆಗಿರುವುದನ್ನ ವರದಿ ಗಮನಿಸಿದೆ. ಅಪಾಯಕಾರಿ ಭಾಷಣ ಕಾರ್ಯಕ್ರಮಗಳಿಗೆ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಫೇಸ್ಬುಕ್ ಪ್ರಾಥಮಿಕ ಆಯ್ಕೆಯಾಗಿತ್ತು. ಹಿಂಸೆಗೆ ಕರೆ ಕೊಡಲಾಗಿದ್ದ ಇನ್ನೂರ ಐವತ್ತೊಂಬತ್ತು ಭಾಷಣಗಳಲ್ಲಿ ಇನ್ನೂರ ಹತ್ತೊಂಬತ್ತು ಭಾಷಣಗಳು ಮೊದಲು ಸಾಮಾಜಿಕ ಮಾಧ್ಯಮಗಳಲ್ಲಿ ಶೇರ್ ಆದವು. ಅಂಥವುಗಳಲ್ಲಿ ಫೇಸ್ಬುಕ್ನಲ್ಲಿ ನೂರ ಅರವತ್ನಾಲ್ಕು ಶೇಕಡ ಅಂದರೆ ಎಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು, ಅಂಥವುಗಳಲ್ಲಿ ಫೇಸ್ಬುಕ್ನಲ್ಲಿ ನೂರ ಅರವತ್ನಾಲ್ಕು ಅಂದರೆ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತರಷ್ಟು, ಯೂಟ್ಯೂಬ್ನಲ್ಲಿ ನಲವತ್ತೊಂಬತ್ತು ಶೇಕಡ ಇಪ್ಪತ್ತೆರಡು ಪಾಯಿಂಟ್ ನಾಲ್ಕರಷ್ಟು ಮತ್ತು ಇನ್ಸ್ಟಾಗ್ರಾಂನಲ್ಲಿ ಆರು ಶೇರ್ ಆಗಿದ್ವು.
ರಾಷ್ಟ್ರೀಯ ಮಟ್ಟದಲ್ಲಿ ದ್ವೇಷ ಭಾಷಣದಲ್ಲಿ ಏರಿಕೆಯಾಗಿರುವ ಹೊತ್ತಲ್ಲಿ ಕರ್ನಾಟಕದಲ್ಲಿ ಅಂತಹ ಘಟನೆಗಳಲ್ಲಿ ಶೇಕಡ ಇಪ್ಪತ್ತರಷ್ಟು ಕುಸಿತ ಕಂಡಿದೆ ಅಂತ ವರದಿ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇವರೆಗೆ ಕರ್ನಾಟಕದಲ್ಲಿ ಬಿಜೆಪಿ ಆಡಳಿತ ಇತ್ತು. ಆದರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದ ಬಳಿಕ ದ್ವೇಷ ಭಾಷಣಗಳ ವಿರುದ್ಧ ಸೂಕ್ತ ಕ್ರಮಗಳನ್ನು ಜಾರಿಗೆ ತಂದ ಹಿನ್ನೆಲೆಯಲ್ಲಿ ಅಂತಹ ಘಟನೆಗಳಲ್ಲಿ ಇಳಿಕೆಯಾಗಿದೆ ಅಂತ ವರದಿ ಹೇಳಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.